ಎಸ್, ಇನ್ನು ವಿಧಾನಸಭಾ ಚುನಾವಣೆಯ ತಪ್ಪನ್ನ ತಿದ್ದಿಕೊಳ್ಳೋದಕ್ಕೆ ಬಿಜೆಪಿ ಈಗ ಮುಂದಾಗಿದ್ದು, ಲೋಕಸಭೆಗೂ ಮುನ್ನವೇ ಪಕ್ಷ ತೊರೆದಿದ್ದ ನಾಯಕರ ಘರ್ವಾಪಸಿ ಆಗತ್ತಾ? ಹಾಗಿದ್ರೆ ಪಕ್ಷ ತೊರೆದಂತವರು ವಾಪಸ್ ಮರಳಿ ಮನೆಗೆ, ಮರಳಿ ಗೂಡಿಗೆ ಬರ್ತಾರ? ಬಿಜೆಪಿ ತೊರೆದು ಕಾಂಗ್ರೆಸ್ ಸೇರಿದಂತಹ jagadeesh shettar ವಾಪಸ್ ಬಿಜೆಪಿಗೆ ಬರ್ತಾರಾ? jagadeesh shettar ಘರ್ವಾಪಸಿಗೆ ಹೈಕಮಾಂಡ್ನಿಂದ ಗ್ರೀನ್ ಸಿಗ್ನಲ್. ಶೆಟ್ಟರ್ರನ್ನ ಮರಳಿ ಕರೆತರೋದಕ್ಕೆ ರಾಜ್ಯ ಬಿಜೆಪಿ ನಾಯಕರಿಂದ ಪ್ರಯತ್ನ ಆಗ್ತಾ ಇದೆ. ಶೆಟ್ಟರ್ರನ್ನ ಮರಳಿ ಕರೆತರೋದಕ್ಕೆ ವಿಜಯೇಂದ್ರ, ಪ್ರಹ್ಲಾದ್ ಜೋಶಿ ಉತ್ಸುಕರಾಗಿದ್ದಾರೆ. ಜೊತೆ jagadeesh shettar ಜೊತೆ ಮಾತುಕತೆ ನಡೆಸೋದಕ್ಕೆ ಬಿಜೆಪಿ ಹೈಕಮಾಂಡ್ ಕೂಡ ಒಪ್ಪಿಗೆ ಕೊಟ್ಟಿದೆ. ಹಾಗಿದ್ರೆ ಲೋಕಸಭಾ ಚುನಾವಣೆಗೂ ಮುನ್ನ ವಾಪಸ್ ಬಿಜೆಪಿ ಸೇರ್ತಾರಾ jagadeesh shettar? ಬಿಜೆಪಿಯಿಂದ ಆಮಂತ್ರಣ ಬಂದ್ರೆ ಸೇರುವ ಸುಳಿವನ್ನ ಕೊಟ್ರ jagadeesh shettar? ರಾಜ್ಯ ನಾಯಕರ ಚರ್ಚೆ ನಂತರ ಬಿಜೆಪಿ ಹೈಕಮಾಂಡ್ನಿಂದಲೂ ಕೂಡ ಚರ್ಚೆ. ಫೆಬ್ರವರಿ ಮೊದಲ ವಾರದಲ್ಲಿ jagadeesh shettar ಜೊತೆ ಬಿಜೆಪಿ ಹೈಕಮಾಂಡ್ ಮಾತುಕತೆ ನಡೆಸಲಿದ್ದು, ಲೋಕಸಭಾ ಚುನಾವಣೆಗೂ ಮುನ್ನವೇ ಪಕ್ಷಕ್ಕೆ ಸೇರಿಸಿಕೊಳ್ಳುವ ಚಿಂತನೆ. ಆದರೆ ಬಿಜೆಪಿಯ ಈ ಆಫರ್ ಅನ್ನ ಮಾಜಿ ಸಿಎಂ jagadeesh shettar ಒಪ್ಪಿಕೊಳ್ತಾರಾ ಅನ್ನೋದು ಪ್ರಶ್ನೆ. ಹೈಕಮಾಂಡ್ ನಾಯಕರು ಒಪ್ಪಿದ್ರೆ ಬಿಜೆಪಿ ಬರೋದಕ್ಕೆ ಶೆಟ್ಟರ್ ಸಿದ್ಧ ಇದ್ದಾರಾ? ಕುತೂಹಲ ಮೂಡಿಸ್ತಾ ಇದೆ ಮಾಜಿ ಸಿಎಂ jagadeesh shettar ಅವರ ನಡೆ. 2024ರ ಚುನಾವಣೆಯಲ್ಲಿ ಜಗದೀಶ್ ಶೆಟ್ಟರ್ಗೆ ವಾಪಸ್ ಬಂದ್ರೆ ಲೋಕಸಭಾ ಟಿಕೆಟ್ ಕೊಡಲಾಗುತ್ತಾ? ಎಂಎಲ್ಸಿ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಬಿಜೆಪಿ ಸೇರ್ಬೇಕಾಗತ್ತೆ ಶೆಟ್ಟರ್. ಆಗ ಬೆಳಗಾವಿ ಅಥವಾ ಹಾವೇರಿಯ ಟಿಕೆಟ್ ನೀಡುವಂತಹ ಆಲೋಚನೆ ವರಿಷ್ಠರದ್ದು. ಆದ್ರೆ ಬಿಜೆಪಿಯ ಈ ಆಫರ್ಗೆ ಒಪ್ಕೊಳ್ತಾರಾ ಶೆಟ್ಟರ್ ಅನ್ನೋದೇ ಈಗಿರುವ ಕುತೂಹಲ. ಎಸ್, ಈ ಬೆಳವಣಿಗೆ ಕುರಿತಾಗಿ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಆನಂದ್ ಬೈದ್ರಮನೆ ಸಂಪರ್ಕದಲ್ಲಿದ್ದಾರೆ. ಆನಂದ, ಲೋಕಸಭೆಗೂ ಮುನ್ನ ಈಗ ಆದಂತಹ ಡ್ಯಾಮೇಜ್ ಅನ್ನ ಸರಿಪಡಿಸುವ ಪ್ರಯತ್ನಕ್ಕೆ ಬಿಜೆಪಿ ಮುಂದಾಗಿದೆಯಾ? ಪಕ್ಷ ಬಿಟ್ಟು ಹೋದವರ ಘರ್ವಾಪಸಿ ಆಗತ್ತಾ? ಪ್ರಮುಖವಾಗಿ jagadeesh shettar ಅವರಿಗೆ ಈಗ ಆಫರ್ ಈಗಾಗಲೇ ಕೊಡಲಾಗಿದೆಯಾ? ಅವರ ಒಪ್ಪಿಗೆ ಇದೆಯಾ? ಅಂತಹ ಸುಳಿವು ಸಿಗ್ತಾ ಇದೆಯಾ? ಯಾವ ಹಂತದಲ್ಲಿದೆ ಈ ಬೆಳವಣಿಗೆ ಅಂತ?
ಪ್ರತಿಮಾ, ಮಾಜಿ ಮುಖ್ಯಮಂತ್ರಿ jagadeesh shettar ಅವರನ್ನ ಪಕ್ಷಕ್ಕೆ ವಾಪಸ್ ಕರೆದುಕೊಂಡು ಬರಬೇಕು ಅಂತಕ್ಕಂಥ ಪ್ರಯತ್ನವೊಂದು ಬಿಜೆಪಿಯ ಕೇಂದ್ರ ನಾಯಕತ್ವ ಮಾಡ್ತಾ ಇದೆ. ಈ ಸಂಬಂಧಪಟ್ಟಾಗ ನಡೆದಂಥ ಮಾತುಕತೆ ಅಂತಿಮವಾಗಿ ಬಹಳ ಮುಖ್ಯವಾಗಿ ಕೇಂದ್ರ ನಾಯಕರ ಬಳಿಗೆ ಹೋದ ಕೇಂದ್ರ ನಾಯಕರು ಈ ಪ್ರಯತ್ನ ಮಾಡಲಿಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ ಅಂತಕ್ಕಂಥದ್ದು ಈಗಿರ್ತಕ್ಕಂಥ ಸುದ್ದಿ.
ಬಹಳ ಮುಖ್ಯವಾಗಿ ಮಾಜಿ ಮುಖ್ಯಮಂತ್ರಿ jagadeesh shettar ಅವರಿಗೆ ಒಂದು ರಾಜಕೀಯವಾಗಿರ್ತಕ್ಕಂಥ ಒಂದು ಇಮೇಜ್ ಇದೆ. ಆ ಇಮೇಜಿಗೆ ಧಕ್ಕೆ ಆಗುವ ರೀತಿಯಲ್ಲಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಯ ನಾಯಕತ್ವ ನಡೆಸ್ಕೊಂಡಿತ್ತು ಅನ್ನುವಂಥ ಆರೋಪ ಕೇಳಿಬಂದಿತ್ತು. ಆ ಕಾರಣಕ್ಕಾಗಿ ಅವರು ಪಕ್ಷವನ್ನು ಬಿಟ್ಟು ಕಾಂಗ್ರೆಸ್ಸನ್ನು ಕೂಡ ಸೇರ್ಪಡೆ ಆಗಿದ್ರು. ಅವರು ಕಾಂಗ್ರೆಸ್ ಸೇರ್ಪಡೆ ಆಗ್ತಿದ್ದ ಹಾಗೆಯೇ ರಾಜಕೀಯವಾಗಿ ಕೊಟ್ಟಂಥ ಸಂದೇಶ ನಿಶ್ಚಯವಾಗಿಯೂ ಕೂಡ ಕಾಂಗ್ರೆಸ್ಗೆ ಒಂದು ಪಾಸಿಟಿವ್ ಆಗಿರ್ತಕ್ಕಂಥ ಸನ್ನಿವೇಶವನ್ನು ಸೃಷ್ಟಿ ಮಾಡಿತ್ತು. ಇದಾದ ಬೆನ್ನಲ್ಲಿ jagadeesh shettar ಸೋಲನ್ನು ಅನುಭವಿಸಿದರೂ ಕೂಡ ನಿಶ್ಚಯವಾಗಿಯೂ ಕೂಡ ಲಿಂಗಾಯತ ಮತಗಳ ಕ್ರೋಢೀಕರಣ ಮತ್ತು ಸಮೀಕರಣದ ಲೆಕ್ಕಾಚಾರದ ಮಾತುಗಳು ಅಂತಿಮಗೊಂಡಾಗ ಬಹುತೇಕ ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ಗೆ ಪೂರಕವಾದ ವಾತಾವರಣ ಕಂಡುಬಂದಿತ್ತು. ಅದರ ಬೆನ್ನಲ್ಲೇ jagadeesh shettar ಸೋತಿದ್ರು ಕೂಡ ಅವರನ್ನ ಒಂದು ತಿಂಗಳ ಬಳಿಕ, ಅಂದರೆ ಚುನಾವಣಾ ಫಲಿತಾಂಶ ಬಂದು ಒಂದು ತಿಂಗಳ ಬಳಿಕ ಜೂನ್ 19ರಂದು ವಿಧಾನ ಪರಿಷತ್ನ ವೇಳಾಪಟ್ಟಿ ಪ್ರಕಟ ಆದಾಗ jagadeesh shettar ಹೆಸರನ್ನು ಅಂತಿಮಪಡಿಸಲಾಯಿತು. ಜೂನ್ 23ರಿಂದ ಈಗ ಅವರು ವಿಧಾನ ಪರಿಷತ್ ಸದಸ್ಯರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆದರೆ jagadeesh shettar ವಾಪಸ್ ಕರ್ಕೊಂಡು ಬರಬೇಕು ಅಂತಕ್ಕಂಥ ಪ್ರಯತ್ನ ನಡೀತಿರುವಂಥ ಬೆನ್ನಲ್ಲಿ ಅವ್ರನ್ನ ಕರೆದುಕೊಂಡು ಬಂದಾಗ ಅವರಿಗೆ ನೀಡತಕ್ಕಂಥ ರಾಜಕೀಯ ಸ್ಥಾನಮಾನದ ಬಗ್ಗೆನೂ ಕೂಡ ಬಹಳ ಪ್ರಮುಖವಾದಂಥ ಚರ್ಚೆ ಮುಂದುವರೆದಿದೆ. ಆದರೆ jagadeesh shettar ಈ ಆಹ್ವಾನವನ್ನು ಹೇಗೆ ಒಪ್ಪುತ್ತಾರೆ ಅಂತಕ್ಕಂಥ ಚರ್ಚೆಗಳು ಕೂಡ ಇನ್ನೊಂದು ಕಡೆ ಇದೆ. ರಾಜಕೀಯವಾಗಿ jagadeesh shettar ಅವರು ಬಿಜೆಪಿಗೆ ಕೊಟ್ಟಿರ್ತಕ್ಕಂಥ ಪೆಟ್ಟು ನಿಜವಾಗಲೂ ಕೂಡ ದೊಡ್ಡ ಮಟ್ಟದ ಪರಿಣಾಮಗಳನ್ನು ಉಂಟು ಮಾಡಿತ್ತು ಅಂತಕ್ಕಂಥದ್ದು ರಾಜ್ಯ ರಾಜಕಾರಣದಲ್ಲಿ ಶಾಶ್ವತವಾಗಿ ಉಳಿತಕ್ಕಂಥ ವಿಚಾರ. ಈಗ ಅವರು ಕಾಂಗ್ರೆಸ್ನಲ್ಲಿ ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ. 2028ರ ಆದರೆ ಜೂನ್ 14ರವರೆಗೂ ಕೂಡ ಅವರ ಅವಧಿ ಇದೆ. ಅಂದರೆ ಬರೋಬ್ಬರಿ 5 ವರ್ಷಗಳ ಕಾಲ ಇನ್ನೂ ಕೂಡ ಅವರ ಅವಧಿ ಇದೆ. ಹೀಗಿರುವಂಥ ಸನ್ನಿವೇಶದಲ್ಲಿ jagadeesh shettar BJP ಕೊಡ್ತಕ್ಕಂಥ ಒಂದು ಆಫರನ್ನು ಒಪ್ಕೊಳ್ತಾರಾ? ಅವರು ಯಾರನ್ನ ವಿರೋಧಿಸಿಕೊಂಡು ಬಿಜೆಪಿಯನ್ನು ಬಿಟ್ಟು ಕಾಂಗ್ರೆಸ್ಗೆ ಬಂದರು, ಈಗ ಪುನಃ ಬಿಜೆಪಿಗೆ ಹೋದರೆ Pralhad Joshi, Yediyurappa ಸೇರಿದ ಹಾಗೆ ಇಂಥ ಪ್ರಮುಖ ನಾಯಕರೊಂದಿಗೆ ಹೇಗೆ ಹೊಂದಾಣಿಕೆ ರಾಜಕಾರಣ ಮಾಡ್ತಾರೆ ಮತ್ತು ವಿಜೇಂದ್ರ ನಾಯಕತ್ವ ಒಪ್ಕೊಳ್ತಾರಾ?
Okay,
ಈ ಎಲ್ಲ ಪ್ರಶ್ನೆಗಳು ಕೂಡ ಇದ್ದಾವೆ. ಆದರೆ jagadeesh shettar ಅವರ ರಾಜಕೀಯವಾದ ತೀರ್ಮಾನ ನಿಜವಾಗಲೂ ಕೂಡ ಕರ್ನಾಟಕ ರಾಜಕಾರಣದಲ್ಲಿ ಒಂದು ದೊಡ್ಡ ಮಟ್ಟದ ಸಂಚಲನ ಕಾರಣ ಆಗಬಹುದು ಅಂತಕ್ಕಂಥ ಚರ್ಚೆಗಳು ಈಗ ಮುಂದುವರೆದಿದೆ. ಪ್ರತಿಮಾ.
thank you so much Anand ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.